ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಸ್ನೇಹಿತರೆ, ಏನಿವತ್ತು ಕಾಡುಗೋಡಿನಲ್ಲಿ ಮಹದೇವಪುರ ಕ್ಷೇತ್ರದ ವಾರ್ಡ್ ನಂಬರ್ ತೊಂಬತ್ತೇಳರಲ್ಲಿ ಪ್ರತಿ ವರ್ಷದಂತೆ ಈ ಹಿಂದೆ ಕೂಡ ಪ್ರಥಮ ವರ್ಷದ ಒಂದು ಯುಗಾದಿ ಟ್ರೋಫಿಯ ಒಂದು ಕ್ರಿಕೆಟ್ ಒಂದು ಕಾ ಆಟವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಆ ಪ್ರಮುಖವಾಗಿ ಈ ಆಟ ಆಟಕ್ಕೆ ಚಾಲನೆ ನೀಡಿದಂಥವರು ನಮ್ಮ ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶಂಭಪ್ಪನವರ ಮಗ ಆ, ಪ್ರದೀಪ್ ಮತ್ತು ರಾಖಿ ಮತ್ತು ಅವರ ಸ ತಂಡ ಎಲ್ಲವೂ ಎಲ್ಲರೂ ಕೂಡ ಸೇರಿಕೊಂಡು ಈ ಒಂದು ಆ, ಕ್ರಿಕೆಟ್ ಆಟವನ್ನು ನಾವು ಆಯೋಜನೆ ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ಅವರು ತೀರ್ಮಾನ ತೆಗೆದುಕೊಂಡು ಕಳೆದ ಆ, ಒಂದು ವರ್ಷಗಳ ಹಿಂದೆ ಯುಗಾದಿ ಟ್ರೋಫಿಯನ್ನು ಬಹಳ ಆ, ವಿಜೃಂಭಣೆಯಿಂದ ಬಹಳ ವಿಶೇಷವಾಗಿ ಆಯೋಜನೆ ಮಾ ಆಯೋಜನೆಯನ್ನು ಮಾಡಿದರು. ಅದೇ ರೀತಿ ಎರಡನೇ ಬಾರಿ ಆಗಿರ್ತಕ್ಕಂಥ ಇವತ್ತು ಕೂಡ ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ಟ್ರೋಫಿಯನ್ನು ಕೂಡ ಅವರು ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತಾಯಿದೆ. ಇವತ್ತು ಇವರು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಒಂದು ಆಟ ಏನಿದೆ, ಇವೆಲ್ಲ ಕೂಡ ವಿಶೇಷವಾಗಿ ಎಲ್ಲರನ್ನು ಕೂಡ ಒಳಗೊಂಡಂತೆ, ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು, ಮತ್ತು ಈ ಆಟಗಳಲ್ಲಿ ಆ, ಆಟ ಆಡೋದ್ರ ಜೊತೆ ಒಳಗಡೆ ಎಲ್ಲರ ಸ್ನೇಹ ಮತ್ತು ವಿಶ್ವಾಸವನ್ನು ಗಳಿಸುವಂಥ ಕೆಲಸವನ್ನು ಈ ನಮ್ಮ ಯುವಕ ತಂಡದವರು, ಇಲ್ಲಿ ಸಿದ್ಧಾರ್ಥ ಬಡಾವಣೆಯಲ್ಲಿರ್ತಕ್ಕಂಥ ಯುವಕರು ಆಯೋಜನೆ ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ಆ, ನಾವೆಲ್ಲರೂ ಕೂಡ ಅವರಿಗೆ ಶುಭವನ್ನು ಹಾರೈಸುತ್ತೇವೆ. ಜೊತೆಯಲ್ಲಿ ಏನು ಈ ಕಾರ್ಯಕ್ರಮ ಬರೀ ಆಟವನ್ನು ಆಗದೆ ಇದರ ಒಟ್ಟಿಗೆ ಇವರಲ್ಲಿರ್ತಕ್ಕಂಥ ಎಲ್ಲ ಒಂದು ಸ್ನೇಹಿತರ ವಿಶ್ವಾಸವನ್ನು, ನಾವು ಹೇಗಿರಬೇಕು, ನಾವು ಯಾವ ರೀತಿ ಎಲ್ಲ ಕೂಡ ಈ ಮುಂದೆ ಏನೆಲ್ಲ ಕೂಡ ಆಟದ ಜೊತೆ ಒಳಗಡೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನೆಲ್ಲ ಕೂಡ ಕೊಡುವಂಥದ್ದು ಕೂಡ ಅವರು ಮುಂಚೂಣಿ ಒಳಗಡೆ ಇದ್ದಾರೆ. ಹಾಗೇನೇ ಇದು ಮುಂದುವರೀಲಿ, ಎಲ್ಲರಿಗೂ ಕೂಡ ಶುಭ ಆಗಲಿ. ಯಾರೂ ಕೂಡ ಇಲ್ಲಿ ನಾನು ಸೋತೆ, ನಾನು ಗೆದ್ದೆ ಅನ್ನೋ ಒಂದು ಭಾವನೆಗಳನ್ನು ಮರೆತು, ಇಲ್ಲಿ ವಿಶೇಷವಾಗಿ ಆಡ್ತಿರ್ತಕ್ಕಂಥದ್ದು ಆಟ ಮಾತ್ರನೇ. ಅಲ್ಲಿ ಯಾರು ಗೆದ್ದರೂ ಕೂಡ ಗೆದ್ದಂತೆಯೇ, ಯಾರು ಸೋತರು ಕೂಡ ಮುಂದೆ ಗೆದ್ದಂತೆಯೇ. ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತಂದ್ಬಿಟ್ಟು ಹೇಳಿ ಹಾರೈಸ್ತೇನೆ. ಜೊತೆಯಲ್ಲೇ ಈ ಆಟ ತೊಗೊಂಡಿರ್ತಕ್ಕಂಥ ಒಂದು ಆ, ಏನಂತಂದ್ಬಿಟ್ಟು ಹೇಳಂತಂದರೆ ಅವರಿಗೆ ಆರೋಗ್ಯ, ಆ, ಆ, ಮುಂದೆ ಚಟುವಟಿಕೆಗಳಲ್ಲೂ ಕೂಡ ಅವರು ಫ್ರೆಶ್ನೆಸ್ ಆಗಿರ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲೂ ಕೂಡ ಈ ಆಟಗಳು ಅವರಿಗೆ ಅನುಕೂಲ ಆಗ್ತದೆ ಅಂತಂದ್ಬಿಟ್ಟು ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಈ ಒಂದು ಸಂದರ್ಭದಲ್ಲಿ ಬರಮಾಡಿಕೊಂಡು ನನಗೆ ವಿಶೇಷವಾಗಿ ಅವರಿಗೆ ನನಗೆ ಆ, ನನಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಆ, ಹಾಗಾಗಿ ನಾನು ಅವರಿಗೆ ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ನಾನು ಈ ತಂಡಕ್ಕೆ, ಸಿದ್ಧಾರ್ಥ ಬಡಾವಣೆಯ ಎಲ್ಲ ಯುವಕರಿಗೆ, ಸುತ್ತಮುತ್ತಲಿನ ಎಲ್ಲ ಯುವಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಾನು ಕಾಡುಗೋಡಿ ಸೊಣ್ಣಪ್ಪ ಅಂತಂದ್ಬಿಟ್ಟು ಹೇಳಿ, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷ. ಜೈ ಭೀಮ್. Thank you.